ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಆಗಸ್ಟ್ ತಿಂಗಳಿನ ವೃಶ್ಚಿಕ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಯಾವುದಾದ್ರೂ ಗ್ರಹ ತಮ್ಮ ರಾಶಿಯನ್ನು ಬದಲಾವಣೆ ಏನಾದರೂ ಮಾಡ್ಕೊಳ್ತಾ ಇದ್ದಾರಾ, ಅದರಿಂದ ಏನಾದರೂ ಸ್ವಲ್ಪ ವೃಶ್ಚಿಕ ರಾಶಿಯವರಿಗೆ ಚೆನ್ನಾಗಾಗುತ್ತಾ, ಮತ್ತೆ ಈ ಒಂದು ವೃಶ್ಚಿಕ ರಾಶಿಯವರು ಈ ತಿಂಗಳಿನಲ್ಲಿ ಯಾವ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ, ಮತ್ತೆ ಯಾವ ತರಹದ ಪರಿಹಾರಗಳು ನಿಮಗೆ ಅನುಕೂಲಕರವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ತಂದುಕೊಡುತ್ತೆ ಅಂತಕ್ಕಂತಹ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ, ಈ ತಿಂಗಳಿನಲ್ಲಿ ಮುಖ್ಯವಾಗಿ ಗ್ರಹ ಸಂಚಾರ ಈ ಥರ ಇದೆ. ನೋಡಿ, ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ಕುಜ ಈ ತಿಂಗಳು ಪೂರ್ತಿ ಕೂಡ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಬುಧ ಭಗವಾನ್ ನಮಗೆ ಆಗಸ್ಟ್ 11ನೇ ತಾರೀಕಿನ ತನಕ ಅವರು ವಕ್ರಿಯಾಗಿ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡ್ತಾ ಆಗಸ್ಟ್ 11ನೇ ತಾರೀಕಿನಿಂದ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ಸೂರ್ಯ ಆಗಸ್ಟ್ 16ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಯಲ್ಲಿ ಬಂದು ಸ್ವಕ್ಷೇತ್ರಗತಿಯಾಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಶುಕ್ರ ಆಗಸ್ಟ್ 20ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ನೋಡಿ ವೃಶ್ಚಿಕ ರಾಶಿಯವರಿಗೆ. ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ರೂಪದಲ್ಲಿ ನನಗೆ ತಿಳಿಸ್ತಾ ಹೋಗಿ. ಬಟ್ ಇಲ್ಲಿ ಡೇಟ್ ಆಫ್ ಬರ್ತ್ಗಳನ್ನೆಲ್ಲ ನೀವು ಕಾಮೆಂಟಲ್ಲಿ ಹಾಕ್ತಾ ಇದ್ದೀರಾ. ಡೇಟ್ ಆಫ್ ಬರ್ತ್ನ ಎಲ್ಲ ಹಾಕೋದ್ರಿಂದ ಏನು ಉಪಯೋಗ ಇರೋದಿಲ್ಲ. ನನ್ನ ವಿಡಿಯೋ ನಿಮಗೆ ಉಪಯುಕ್ತಕರವಾಗಿದೆಯಾ ಅಂತಕ್ಕಂತಹ ವಿಚಾರವನ್ನು ಮಾತ್ರ ತಿಳಿಸಿ. ಮತ್ತೆ ಏನಾದರೂ ನಾನು ತಿದ್ಕೊಳೋದೇನಾದರೂ ಇದೆಯಾ, ಅಥವಾ ಇನ್ನೂ ಹೆಚ್ಚಿನದಾಗಿ ಏನಾದರೂ ವಿಷಯಗಳನ್ನು ಹೇಳ್ಬೇಕಾಗಿದೆಯಾ, ಇದನ್ನು ಸ್ವಲ್ಪ ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ನೋಡಿ, ನಾವು ರಾಶಿ ಫಲಿತಾಂಶ ರಾಶಿ ಫಲಿತಾಂಶ ಅಂತ ಹೇಳ್ತಾ ಇದ್ದೇವೆ. ಯಾಕೆಂದರೆ ವೃಶ್ಚಿಕ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ. ಅವರೆಲ್ಲರಿಗೂ ಕೂಡ ನಾನೀಗ ಹೇಳ್ತಕ್ಕಂತಹ ಪರಿಹಾರಗಳು ಎಲ್ಲರಿಗೂ ಒಂದೇ ಥರ ಇರೋದಿಲ್ಲ. ಯಾಕೆಂದರೆ ನೋಡಿ, ಅವರ ವೈಯಕ್ತಿಕ ಜಾತಕ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಅವರು ಹುಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ಆ ಆಧಾರದ ಮೇಲೆ ಏನು ಜಾತಕ ಚಕ್ರ ಇರುತ್ತೆ, ಅಷ್ಟಕವರ್ಗ ಬಿಂದುಗಳಿರುತ್ತೆ. ಅಷ್ಟಕವರ್ಗ ಬಿಂದುಗಳಂದರೆ ಪ್ಲಾನೆಟ್ ಸ್ಟ್ರೆಂತು. ಆ ಪ್ಲಾನೆಟ್ಟು ಈಗ ಮೀನರಾಶಿಗೆ ನಿಮಗೆ ಶನಿ ಬಂದು ಕೂತ್ಕೊಂಡಿದ್ದಾರೆ, ಅಲ್ಲಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ ಅದು ತುಂಬ ಇಂಪಾರ್ಟೆಂಟ್. ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳ್ತಾ ಬರ್ತಿದ್ದೇನೆ, ಅದು ತುಂಬ ಇಂಪಾರ್ಟೆಂಟ್ ಅದು. ಸೊ ಅಷ್ಟಕವರ್ಗ ಬಿಂದುಗಳು ಮತ್ತು ದಶಾಭುಕ್ತಿ ಇವೆರಡನ್ನೂ ಕೂಡ ಮ್ಯಾಚ್ ಮಾಡಿಕೊಂಡ್ರೆ ಈ ಗೋಚಾರಕ್ಕೆ ತಕ್ಕಂತೆ ನಮಗೆ ಅನುಕೂಲ ಇದೆಯಾ ಅನಾನುಕೂಲ ಇದೆಯಾ ಅಂತ ಗೊತ್ತಾಗುತ್ತೆ. ಈ ಗುರುಬಲ ಅಂತ ಹೇಳ್ತೀವಿ.
ಸರ್ ಗುರುಬಲ ಅಂತ ಹೇಳಿದ್ದೀರಾ, ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ, ಸೊ ಗುರುಬಲ ಬಂದರೂ ಕೂಡ ನಮಗೇನು ಒಳ್ಳೇದಾಗ್ತಿಲ್ಲ ಅಂತಲೂ ಕಾಮೆಂಟ್ ಯಾವಾಗ ನೋಡ್ತಾ ಇರ್ತೀನಿ ನಾನು. ನಾನು ಅದನ್ನೇ ಹೇಳ್ತಾ ಇರೋದು, ನಿಮಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಗುರುಬಲ ಇದ್ರೂ ಬೇಸಿಗೆ ಕಾಲದಲ್ಲಿ ಮಳೆ ಬಂದು ಹೋದಂಗೆ ಇರುತ್ತೆ. ಗುರುಬಲ ಅಂದರೆ ಗುರುಬಲ ಒಂದೇ ಡಿಸೈಡ್ ಮಾಡಲ್ಲ, ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಮೇನ್ ಇಂಪಾರ್ಟೆಂಟ್. ಸೊ ಅದಕ್ಕೆ ವೃಶ್ಚಿಕ ರಾಶಿಯಲ್ಲಿ ಈ ಥರ ಗೋಚಾರದಲ್ಲಿ ಈ ಥರ ಇದೆ. ವೃಶ್ಚಿಕ ರಾಶಿಯವರು ಲಕ್ಷಾನುಗಟ್ಟಲೆ ಇರ್ತಾರೆ, ಗೋಚಾರದಲ್ಲಿ ಈ ಥರ ಇದೆ, ಸ್ವಲ್ಪ ಈ ವಿಷಯದಲ್ಲಿ ಎಚ್ಚರಿಕೆಯಿಂದಿರಿ ಅಂತಕ್ಕಂಥದ್ದನ್ನು ಮಾತ್ರ ಹೇಳ್ತಿರೋದು. ಅಂದರೆ ವೈಯಕ್ತಿಕ ಜಾತಕವನ್ನು ನಾನಿಲ್ಲಿ ನಿಮಗೆ ಹೇಳ್ತಾ ಇಲ್ಲ, ಯಾರ ವೈಯಕ್ತಿಕ ಜಾತಕವನ್ನು ವಿಶ್ಲೇಷಣೆ ಮಾಡ್ತಾ ಇಲ್ಲ. ಓನ್ಲಿ ಕೇವಲ ಇಲ್ಲಿ ಗೋಚಾರದ ಸ್ಥಿತಿಗತಿಗೆ ಅನುಗುಣವಾಗಿ ಈ ಒಂದು ರಾಶಿ ಫಲಿತಾಂಶಗಳನ್ನು ಹೇಳ್ತಾ ಇರೋದು. ರಾಶಿ ಫಲಿತಾಂಶ, ರಾಶಿ ಫಲಿತಾಂಶ ಅಂತ ನಾವು ಹೇಳ್ತೀವಿ. ರಾಶಿ ಅಂದರೆ ನಮ್ಮ ಮನಸ್ಸು. ನಾವು ಮನಸ್ಸಲ್ಲಿ ಏನೋ ಅಂದ್ಕೊಂತೀವಿ, ನಾಳೆ ಇಷ್ಟೊತ್ತಿಗೆ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು, ಅದನ್ನು ನೀವು ಎಷ್ಟರ ಮಟ್ಟಿಗೆ ಮಾಡ್ತೀರಾ, ಅದು ದಶಾಭುಕ್ತಿ ಚೆನ್ನಾಗಿದ್ದರೆ ನೀವು ಅಂದ್ಕೊಂಡಿರೋ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಬಿಡ್ತೀರಾ. ಅದಕ್ಕೆ ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಈ ಸಾಡೆ ಸಾತಿ ಶನಿ ಬಂದಾಗಲೆಲ್ಲ ನಮ್ಮ ಮನಸ್ಸು ಬರೀ ಕೆಟ್ಟದನ್ನೇ ಯೋಚನೆ ಮಾಡ್ತಿರುತ್ತೆ, ನಮಗೇನು ಕೆಲಸ ಮಾಡೋಕ್ಕಾಗಲ್ಲ, ಶಾರ್ಟ್ಕಟಲ್ಲಿ ಮನಿ ಮಾಡ್ಬೇಕನ್ಸುತ್ತೆ, ಇಲ್ಲಿ ಹೋಗಿ ಸಿಗಿ ಬೀಳ್ತೀವಿ ನಾವು. ಈಗ ನೋಡಿ, ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆಗಸ್ಟ್ ತಿಂಗಳಿನಲ್ಲಿ ನೋಡಿ, ಸರ್ವೇ ಸಾಮಾನ್ಯವಾಗಿ ಪಂಚಮ ಶನಿ ಬಂದಾಗಲಿಂದನೂ ಕೂಡ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದೀರಾ ಆರ್ಥಿಕ ವಿಚಾರದಲ್ಲಿ. ಮತ್ತು ಈ ಕೆಲವರೆಲ್ಲ ಏನು ಮಾಡ್ತಿದ್ದಾರೆ ಅಂದರೆ, ಈ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ, ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ, ನಾನು ಶ್ರಮ ಪಟ್ಬಿಟ್ಟು ಕೆಲಸ ಮಾಡ್ತಿದ್ದೀನಿ, ಸೊ ನಾನು ಇಷ್ಟೆಲ್ಲ ಕಷ್ಟಪಟ್ಟರು ಕೂಡ ತಿಂಗಳಿಗೆ 20,000 ಬರ್ತಾ ಇಲ್ಲ, ಇನ್ನೂ ಹೆಚ್ಚಿನದಾಗಿ ದುಡಿಬೇಕು ಅಂತಕ್ಕಂತಹ ಆಲೋಚನೆ ಶನಿ ಬರೋ ಥರ ಮಾಡ್ತಾರೆ. ಅಲ್ಲಿ ಅಷ್ಟಕವರ್ಗ ಬಿಂದುಗಳೇನಾದರೂ 0, 1, 2 ಏನಾದರೂ ಕೊಟ್ಟು ಅಂತಹ ಜಾತಕರಿಗೆ ಶನಿ ಮಹಾದಶೆ ಏನಾದರೂ ನಡೀತಾ ಇದ್ದರೆ ಅವರು ಜೂಜಾಡೋದು, ಬೆಟ್ಟಿಂಗ್ ಆಡೋದು, ಮತ್ತಾಮೇಲೆ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡೋದು, ಇದಕ್ಕೆಲ್ಲ ಕೈ ಹಾಕಿದರೆ ಕೈ ಸುಟ್ಕೊತಾರೆ. ಸೊ ಆ ಥರನೇ ಹೋಗ್ಬಿಡುತ್ತೆ ನಮ್ಮ ತಲೆ. ಅಂದರೆ ಓವರ್ ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ, ತಲೆಯಲ್ಲಿ ದುರಾಲೋಚನೆ ಹೆಚ್ಚಾಗ್ತಾ ಹೋಗುತ್ತೆ. ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿಬಿಡೋಣ ಅಥವಾ ಇನ್ನೊಂದು ಇನ್ನೊಂದು, ಸೊ ಈ ಥರ ಜಾಸ್ತಿ ಆಗ್ತಾ ಹೋಗುತ್ತೆ. ಅಲ್ಲಿ ಕಷ್ಟಪಡ್ತೀರಾ, ಅಲ್ಲಿ ಸಿಗೆ ಬೀಳ್ತೀರಾ, ಅಲ್ಲಿ ತೊಂದರೆಗಳನ್ನು ಅನುಭವಿಸ್ತೀರಾ. ಆದರೆ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ಆಗಸ್ಟ್ ತಿಂಗಳಿನಲ್ಲಿ ನೋಡಿ, ಮುಖ್ಯವಾಗಿ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋದಾದರೆ, ಶುಕ್ರ ಅತ್ಯಂತ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಈ ತಿಂಗಳು ಪೂರ್ತಿ ಕೂಡ. ಬುಧನು ಕೂಡ ಆಗಸ್ಟ್ 11ನೇ ತಾರೀಕಿನಿಂದ ಅವರು ಕೂಡ ಸ್ವಲ್ಪ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಆಮೇಲೆ ಸೂರ್ಯ ಬದಲಾವಣೆ ತುಂಬ ನಿಮಗೆ ಬದಲಾವಣೆ ತಂದು ಕೊಡ್ತಾ ಹೋಗುತ್ತೆ. ಲಾಭಸ್ಥಾನದಲ್ಲಿ ಕುಜ ನಿಮಗೆ ಅತ್ಯುತ್ತಮವಾಗಿರ್ತಕ್ಕಂಥ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಇಷ್ಟು ದಿನ ಸ್ವಲ್ಪ ಸಪೋರ್ಟ್ ಇರ್ತಾ ಇರಲಿಲ್ಲ, ಸ್ವಲ್ಪ ಬರಬೇಕಾಗಿರೋ ಹಣ ಕೂಡ ನಿಮಗೆ ಬರುವ ಸಾಧ್ಯತೆ ಇರುತ್ತೆ. ಅಷ್ಟಮ ಸ್ಥಾನದಲ್ಲಿ ಶುಕ್ರ ಇದ್ದಾರೆ. ನಿಮ್ಗೆ ಯಾವುದಾದ್ರೂ ಬರಬೇಕಾಗಿರೋ ಮೊತ್ತ ಅಥವಾ ಅಮೌಂಟು ಯಾವುದಕ್ಕಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿ ಸ್ಟ್ರಕ್ ಆಗಿ ಅಲ್ಲಿ ನಿಮಗೆ ತೊಂದರೆ ಅನುಭವಿಸ್ತಾ ತುಂಬಾ ಮೆಂಟಲಿ ಡಿಪ್ರೆಷನ್ಗೆ ಹೋಗಿರ್ತಕ್ಕಂಥವ್ರು ಕೂಡ ಈ ಸಮಯದಲ್ಲಿ ಸ್ವಲ್ಪ ಜುಲೈ ಲಾಸ್ಟ್ ವೀಕಿಂದನೇ ನಿಮಗೆ ಸ್ಟಾರ್ಟ್ ಆಗಿರುತ್ತೆ. ಸೊ ಯಾವುದಾದ್ರೂ ಬರಬೇಕಾಗಿರೋ ಹಣ ಕೂಡ ನಿಮಗೆ ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಸ್ವಲ್ಪ ಕುಟುಂಬದಲ್ಲಿ ನಿಮಗೆ ಸ್ವಲ್ಪ ಸಾಮರಸ್ಯ ಬರ್ತಕ್ಕಂತಹ ಸಾಧ್ಯತೆ, ಧೈರ್ಯ ಬರ್ತಕ್ಕಂತಹ ಸಾಧ್ಯತೆ, ಉದ್ಯೋಗದಲ್ಲಿ ಕೆಲವರಿಗೆ ಬದಲಾವಣೆಗಳು ಸಿಗ್ತಕ್ಕಂತಹ ಸಾಧ್ಯತೆ ಕೂಡ ಕಂಡು ಬರ್ತಾ ಇರುತ್ತೆ. ಅಂದರೆ ಪ್ರಮೋಷನ್ನು, ಇನ್ಕ್ರಿಮೆಂಟ್ ಆಗ್ತಕ್ಕಂಥದ್ದು. ಈ ಸಮಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ಖಂಡಿತ ಸ್ಥಾನ ಬದಲಾವಣೆ ಸೂಚನೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮತ್ತೆ ಉದ್ಯೋಗದ ಬದಲಾವಣೆ ಕೂಡ ಸಾಕಷ್ಟು ಜನರಿಗೆ ಇದು ಕಂಡು ಬರ್ತಾ ಇದೆ. ದಶಮಾಧಿಪತಿ ದಶಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ತುಂಬ ಉತ್ತಮವಾದ ಸಂಕೇತ ಆಗಿರುತ್ತೆ. ಅಟ್ the same time ಆ ದಶಮ ಸ್ಥಾನವನ್ನು, ಆ ದಶಮಾಧಿಪತಿಯನ್ನು ರಾಹು ಕೂಡ ನೋಡ್ತಾ ಇರೋದ್ರಿಂದ ಉದ್ಯೋಗದಲ್ಲಿ ಕಿರಿಕಿರಿ ಕೂಡ ಇರುತ್ತೆ. ನಂಬಿಸಿ ಮೋಸ ಮಾಡ್ತಕ್ಕಂಥವರ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂದ್ರೆ ನಿಮ್ಮ ಆಫೀಸ್ ಕೆಲಸ ಮಾಡ್ತಾ ಇರ್ತೀರಾ, ಯಾವುದಾದ್ರೂ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಅಥವಾ ಗೌರ್ಮೆಂಟ್ ಸೆಕ್ಟ್ರಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ನಿಮ್ಮ ಜೊತೆಲೇ ಇದ್ಕೊಂಡ್ಬಿಟ್ಟು ನಿಮಗೆ ನಂಬಿಸಿ ಮೋಸ ಮಾಡ್ತಾರೆ. ಯಾಕಂದ್ರೆ ರಾಹು ದೃಷ್ಟಿ ಸೂರ್ಯನ ಮೇಲೆ ಬೀಳ್ತಾ ಇರೋದ್ರಿಂದ ಈ ಥರ ಸಿಚುಯೇಷನ್ ಕೂಡ ಬರ್ತಾ ಇರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನಿಮ್ಮ ಮನಸ್ಸು ಸರಳ ಆಗ್ತಾ ಹೋಗುತ್ತೆ, ಸರಳವಾಗಿರ್ತೀರ. ಅಬ್ಬಾ, ಯಾವುದು ಬರಬೇಕಾಗಿರೋ ಅಮೌಂಟ್ ಬಂತು ದೇವರೇ ಅಂತಕ್ಕಂತಹ ಒಂದು ಸರಳವಾಗಿ ಒಂದು ನಿಟ್ಟುಸಿರು ಬಿಡ್ತಕ್ಕಂತಹ ಸಾಧ್ಯತೆ. ಈ ಒಂದು ಪಂಚಮ ಸ್ಥಾನದಲ್ಲಿ ವಕ್ರಿ ಶನಿ ಇರೋದ್ರಿಂದ, ಲಾಭಸ್ಥಾನದಲ್ಲಿ ಕುಜನ ಒಂದು ದೃಷ್ಟಿ, ಕುಜ ಮತ್ತು ಶನಿ ನೋಡ್ಕೊತಾ ಇರೋದ್ರಿಂದ ನಿಮಗೆ ದುಡ್ಡು ಬಂತ ನೆಮ್ಮದಿಯಾಗಿ ಇಟ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಅದನ್ನು ಡಬಲ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಇನ್ನು ಸ್ವಲ್ಪ ಹೆಚ್ಚಾಗಿ ಬರಲಿ ಅಂತಕ್ಕಂತಹ ಒಂದು ಭಾವನೆಯಿಂದ ಮಾತ್ರ ಹೋಗಬೇಡಿ. ಇಲ್ಲ ಅಂದರೆ ಸ್ವಲ್ಪ ಮತ್ತೆ ಹಣ ನಷ್ಟ ಮಾಡ್ಕೊತೀರಾ. ಸೊ ಪಂಚಮ ಸ್ಥಾನದಲ್ಲಿ ಶನಿ ಅಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. 0, 1, 2 ಬಿಂದುಗಳು ಕೊಟ್ಟಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಹಣವನ್ನು ಹೊರಗಡೆ ತೆಗಿಬೇಡಿ. ಅಂದರೆ ಇನ್ವೆಸ್ಟ್ಮೆಂಟು, ಜೂಜಾಡೋದು, ಬೆಟ್ಟಿಂಗ್ ಇವೆಲ್ಲ ತುಂಬ ಡೇಂಜರ್. ಪಂಚಮ ಶನಿಯಲ್ಲಿ ತುಂಬ ನಷ್ಟ ಅನುಭವಿಸ್ತೀರ. ತುಂಬ ಕೇರ್ಫುಲ್ ಆಗಿರಬೇಕಾಗಿರೋ ಪರಿಸ್ಥಿತಿ. ಆದರೆ ಧೈರ್ಯ ಬರುತ್ತೆ, ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಕುಟುಂಬದಲ್ಲಿ ಸ್ವಲ್ಪ ಏನೋ ಒಂದು ಮನಸ್ಥಿತಿ ಸರಿ ಹೋಗ್ತಕ್ಕಂಥದ್ದು, ಒಳ್ಳೆ ಭೋಜನ ಮಾಡ್ತಕ್ಕಂಥದ್ದು, ಉದ್ಯೋಗದಲ್ಲಿ ಬದಲಾವಣೆ ನೋಡ್ತಕ್ಕಂಥದ್ದು, ಹೊಸ ಪ್ಲೇಸ್, ಹೊಸ ಸ್ಥಾನವನ್ನು ನೋಡ್ತಕ್ಕಂಥದ್ದು, ಹೊಸ ಸ್ಥಳಕ್ಕೆ ಹೋಗ್ತಕ್ಕಂಥದ್ದು, ಜರ್ನಿಗಳನ್ನು ಮಾಡ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಜಾಸ್ತಿ ವೃಶ್ಚಿಕ ರಾಶಿಯವರಿಗೆ ಬರ್ತಾ ಇರುತ್ತೆ. ಮತ್ತು ರೈತರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಒಂದು ಏನು ಆರೋಗ್ಯದಲ್ಲಿ ವ್ಯತ್ಯಾಸಗಳು ಯಾರಾದರೂ ಇದ್ದರೆ ಅವ್ರಿಗೂ ಕೂಡ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಬಟ್ ಟೆನ್ಷನ್ನು, ಯಾವುದರಲ್ಲಿ ಟೆನ್ಷನ್ನು, ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋದು ಅಥವಾ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡಿ ಕುತ್ಕೊಂಡಿರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಟೆನ್ಷನ್ ಇರುತ್ತೆ. ಅಟ್ the same time ನಿಮ್ಮ ದಶಾಭುಕ್ತಿ ನೋಡ್ಕೊಳ್ಳಿ. ನಿಮಗೆ ದಶಾಭುಕ್ತಿ ಶನಿ ಭುಕ್ತಿ ಏನಾದರೂ ನಡೀತಾ ಇದ್ರೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಇರುತ್ತೆ. ಶನಿ ಭುಕ್ತಿ ಇಲ್ಲ ಅಂತಂದರೆ ನೀವು ಅದ್ರ ಬಗ್ಗೆ ಟೆನ್ಷನ್ ತೊಗೊಳೋದಕ್ಕೆ ಹೋಗ್ಬೇಡಿ. ಆರೋಗ್ಯದಲ್ಲಿ ವ್ಯತ್ಯಾಸಗಳೇನು ಕಾಣ್ತಾ ಇಲ್ಲ, ಕುಟುಂಬದಲ್ಲಿ ಸ್ವಲ್ಪ ನೆಮ್ಮದಿ ಕಾಣ್ತಾ ಇದೆ, ಹಣಕಾಸಿನ ವಿಚಾರದಲ್ಲಿ ಪರವಾಗಿಲ್ಲ, ಉದ್ಯೋಗದಲ್ಲಿ ಸ್ಥಾನ ಬದಲಾವಣೆ ಆಗ್ತಾ ಇದೆ, ನಿಮ್ಮ ಮನೆ ಕೂಡ ಬದಲಾವಣೆ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನೋಡಿ, ಈ ಥರ ಸಿಚುಯೇಷನು ನಿಮಗೆ ಬರ್ತಾ ಇರೋದ್ರಿಂದ ಸ್ವಲ್ಪ ನಿಟ್ಟುಸಿರು ಬಿಟ್ಕೊಂಡು ಹೋಗ್ತೀರಾ. ಆದರೆ ಪತಿ ಪತ್ನಿಯರಲ್ಲಿ ಎಲ್ಲೋ ಒಂದು ಕಡೆ ಚಿಕ್ಕದಾಗಿ ಎಲ್ಲೋ ಒಂದು ಕಡೆ ಅನುಮಾನ ಅಂತಕ್ಕಂಥದ್ದು ಕೂಡ ಇರುತ್ತೆ. ಈ ವೃಶ್ಚಿಕ ರಾಶಿಯವರು ತಪ್ಪದೆ ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ತಕ್ಕಂಥದ್ದು ಮತ್ತು ಪ್ರತಿನಿತ್ಯ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚೋದಕ್ಕೆ ಪ್ರಯತ್ನ ಮಾಡಿ. ಶಿವನ ದೇವಸ್ಥಾನದಲ್ಲಿ ಅಥವಾ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚೋದು, 11 ಪ್ರದಕ್ಷಿಣೆ ಮಾಡ್ಕೊಳ್ತಕ್ಕಂಥದ್ದು, ಓಂ ನಮಃ ಶಿವಾಯ ಈ ಮಂತ್ರವನ್ನು, ಪಂಚಾಕ್ಷರಿ ಮಂತ್ರವನ್ನು ಎಷ್ಟು ಬಾರಿ ಹೇಳ್ಕೊತೀರೋ ಅಷ್ಟು ಒಳ್ಳೆಯದು. ಮತ್ತು ದಕ್ಷಿಣಾಮೂರ್ತಿ ಆರಾಧನೆಯನ್ನು ಕೂಡ ನೀವು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಗುರುವಾರದ ದಿನದಂದು. ಮತ್ತು ಕುಬೇರ ಮಂತ್ರವನ್ನು ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ಯಾರು ಕೂಡ ಪ್ರಾಬ್ಲಮ್ನ ಹೇಳ್ಕೋಬಾರ್ದು. Date of birth, timings compulsory ಇರಬೇಕು. ಆಧಾರ್ ಕಾರ್ಡ್ ಇರೋದು ಹೇಳ್ತಾರೆ, ಫೋನ್ ಮಾಡ್ತಾರೆ, ಆಧಾರ್ ಕಾರ್ಡ್ ಇರೋದು ಕೊಡ್ಬೋದಾ ಅಂತ ಹೇಳ್ಬಿಟ್ಟು. ನೋಡಿ, ನೀವು ತಾಯಿ ಗರ್ಭದಿಂದ ಯಾವಾಗ ಭೂಮಿಗೆ ಬಂದಿರ್ತೀರೋ ಆ ಒಂದು ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಬೇಕು. ನಿಮ್ಮ ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂಥದ್ದು ನೀವು ಏನೋ ಚೇಂಜ್ ಮಾಡಿ ಬರ್ತಿರ್ತೀರ, ಅದು ತೊಗೊಂಡ್ಬಿಟ್ಟು ನಾನೇನು ಮಾಡಲಿ? ಸೊ ದಯವಿಟ್ಟು ತಿಳುವಳಿಕೆ ಇರಲಿ. ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಇರೋರು ಕಾಲ್ ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೊಬಾರ್ದು. ನಾನೇ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ಈ ಥರ ದಶಾಭುಕ್ತಿ ನಡೀತಾ ಇದೆ, ಈ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಅಪ್ಕಮಿಂಗ್ ಏನಾದರೂ ಇಂಪ್ರೂವ್ಮೆಂಟ್ ಇದೆಯಾ, ಸ್ವಲ್ಪ ಕಷ್ಟನೇ ಇರುತ್ತಾ, ಏನು ಪರಿಹಾರ ಮಾಡ್ಕೊಳ್ತಾ ಹೋಗಬೇಕು, ಸಿಂಪಲ್ ರೆಮಿಡೀಸ್ ಇರುತ್ತೆ. ಸೊ ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.